ಏನೆಲ್ಲ ದೇಶದಲ್ಲಿ ಕೆಟ್ಟ ಆಗಬಾರ್ದೆಲ್ಲ ಆಗಿದೆ ಅಲ್ಲ, ಅದಕ್ಕೆ ಕಾರಣ ಕಾಂಗ್ರೆಸ್. ಏನೆಲ್ಲ ದೇಶದಲ್ಲಿ ಕೆಟ್ಟ ಆಗಬಾರ್ದೆಲ್ಲ ಆಗಿದೆ ಅಲ್ಲ, ಅದಕ್ಕೆ ಕಾರಣ ಕಾಂಗ್ರೆಸ್. ಏನೆಲ್ಲ ದೇಶದಲ್ಲಿ ಒಳ್ಳೇದಾಗಿದೆ ಅಲ್ಲ, ಎಲ್ಲ ಬ್ರಿಡ್ಜ್ಗಳು, ಎಲ್ಲ ಕಾಲೇಜ್ಗಳು, ಎಲ್ಲ ಯೂನಿವರ್ಸಿಟಿಗಳು, ಚಂದ್ರನ ಮೇಲೆ ಹೋದಿದ್ದು, ಹಾಸ್ಪಿಟಲ್, ಅದನ್ನೆಲ್ಲ ಮಾಡಿದ್ದು ಬಿಜೆಪಿ.
ನಮಸ್ಕಾರ ಸ್ನೇಹಿತರೆ, Easy2Connectಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಒಂದು ಮೊಟ್ಟೆಯ ಕಥೆಯ ನಾಯಕಿ ಮತ್ತೆ ಜಾರಕಿಹೊಳಿಯ ಸಿಡಿ ಮಹಾನಾಯಕಿ ಅಂತ ಕರೆಯಲ್ಪಡುವ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಬಿಜೆಪಿಯನ್ನ ವ್ಯಂಗ್ಯ ಮಾಡೋದಕ್ಕೆ ಹೋಗ್ಬಿಟ್ಟು ಅವರು ನಿಜವನ್ನೇ ಹೇಳಿದರು. ಕೆಟ್ಟದ್ದೇನೇ ಆಗಲಿ ಅದಕ್ಕೆ ಕಾಂಗ್ರೆಸ್ಸೇ ಕಾರಣ ಅಂತ ಇವ್ರೇನು ಹೇಳಿದ್ರಲ್ಲ, ಇದಕ್ಕೆ ಒಂದು ಪರ್ಫೆಕ್ಟ್ ಎಕ್ಸಾಂಪಲ್ ಇದೆ. ಅದೇನೆಂದ್ರೆ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಕೇಸ್. ಇದು 4ರಿಂದ 5 ವರ್ಷ ಹಿಂದೆ ನಡೆದಿತ್ತು ಅಂತ ಹೇಳಲಾಗತ್ತೆ. ಆಗ ಅಧಿಕಾರದಲ್ಲಿ ಕಾಂಗ್ರೆಸ್ ಮತ್ತು JDS ಇತ್ತು. ಆಗ ಇದು ಕಾಂಗ್ರೆಸ್ಸಿಗೆ ಗೊತ್ತಿತ್ತು. ಆಗ ಇದನ್ನ ಇವರು ಮೊದಲೇ ಬಯಲಿಗೆ ತಂದಿದ್ರೆ ಇನ್ನೂ ಎಷ್ಟೋ ಹೆಣ್ಣು ಮಕ್ಕಳ ಮಾನನ ಕಾಪಾಡಬಹುದಾಯಿತು ಅಂತ ಹೇಳ್ಬೋದು. ಇವರುಗಳಿಗೆ ಹೆಣ್ಣು ಮಕ್ಕಳ ಮಾನ ಇಂಪಾರ್ಟೆಂಟ್ ಅಲ್ಲ, ಇವರಿಗೆ ರಾಜಕಾರಣ ಇಂಪಾರ್ಟೆಂಟು ಅನ್ನೋದನ್ನ ಇವರುಗಳು ಪ್ರೂವ್ ಮಾಡಿದರು. ಸ್ನೇಹಿತರೆ, ಇದು ಇವತ್ತಿನ ಸುದ್ದಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.